ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಭಾಳ ಮಸ್ತಾಗಿರುವಂತಹ ಉತ್ತರ ಕರ್ನಾಟಕದ ಶೈಲಿ ಒಳಗನ ನಾವು ನಿಮ್ಗೆ ಮಸಾಲೆ ಚಪಾತಿ ಅಥವಾ ಖಾರದ ಚಪಾತಿಯನ್ನು ತೋರಿಸ್ಕೊಡಕತ್ತೀವಿ ರೀ. ಎಲ್ಲರೇ ಪ್ರವಾಸ ಕೊಂಟ್ರಿ ಅಂತಂದ್ರೆ ಯಾವುದೋ ರೀತಿ ಪಲ್ಯ ಆದಾಯದ ಏನೂ ಬೇಕಾಗಿಲ್ಲ ರೀ. ಆದಾಗ ಒಂದು ಸ್ವಲ್ಪ ಮೊಸರು ಸಿಕ್ತು ಅಂತಂದ್ರೆ ಈ ಒಂದು ಖಾರದ ಚಪಾತಿಯ ಭಾಳ ರುಚಿ ನಿಮಗೆ ಸಿಕ್ಕಿ ಬಿಡ್ತೈತ್ರಿ. ಹಂಗಾದ್ರೆ ಯಾವ ರೀತಿ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀವಿ. ಅದಕ್ಕೆ ನಾವು ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ನೋಡಿ, ಮೊದಲಿಗೆ ಒಂದು ಬುಟ್ಟಿ ಒಳಗೆ ಒಂದು ಎರಡು ಕಪ್ಪಷ್ಟು ಗೋಧಿ ಹಿಟ್ಟು ತೊಗೊಂಡ ಅದಕ್ಕೆ ಸ್ವಲ್ಪ ಕೆಂಪು ಖಾರದ ಪುಡಿ ಅಥವಾ ಅಚ್ಚ ಖಾರದ ಪುಡಿಯನ್ನು ಹಾಕ್ರಿ. ಅದಾದ ನಂತರ ನೋಡ್ಕೊಂಡು ಎಷ್ಟು ಬೇಕು ಅಷ್ಟು ಅರಿಶಿನ ಪುಡಿಯನ್ನು ಸೇರಿಸಿ ಮುಂದಕ್ಕೆ ಇದ್ರೊಳಗೆ ಮಸಾಲೆಗಳನ್ನು ಅಂತಂದ್ರೆ ಜೀರಿಗೆ ಪುಡಿ ಮತ್ತು ಧನಿಯಾ ಕಾಳು ಅಂದ್ರೆ ಕೊತ್ತಂಬರಿ ಕಾಳಿನ ಪುಡಿ ಇಷ್ಟು ಹಾಕಬೇಕಾಕೈತ್ರಿ. ಆ ಒಂದೊಂದು ಟೀ ಸ್ಪೂನ್ ಅಷ್ಟು ಹಾಕ್ರಿ ಸಾಕ್ರಿ. ಅದಾದ ನಂತರ ಇದಕ್ಕೆ ಒಂದು ಈಟು ಎಳ್ಳು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕೋನು. ಬಿಳಿ ಎಳ್ಳು ಹಾಕ್ರಿ, ಇಲ್ಲ ಎರಡು ರೀತಿ ಎಳ್ಳು ಹಾಕ್ತಂದ್ರೆ ಅವನ್ನೂ ಹಾಕ್ಬೋದು ರೀ. ಮುಂದಕ್ಕೆ ಇದ್ರೊಳಗನ ನಾವು ಒಂದು ಎರಡು ಹಸಿಮೆಣ್ಸಿಕಾಯನ್ನು ಕುಟ್ಟಿ ಸ್ವಲ್ಪ ಉಪ್ಪು ಹಾಕಿ ಕುಟ್ಟಿ ತೊಗೊಂಡಿದ್ದೇವೆ ರೀ. ಯಾಕಂದ್ರೆ ಖಾರ ಕಡಿಮೆ ಐತ್ರಿ ನಮ್ದು. ಅದಕ್ಕೆ ಇಷ್ಟು ಹಾಕಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ನೋಡ್ಕೊಂಡು ಎಟ್ಟಬೇಕು ಅಷ್ಟು ಹಾಕೊಂಡು ರೀ. ಅಷ್ಟು ಹಾಕಿದ ನಂತರ ಮುಂದಕ್ಕೆ ಏನು ಮಾಡಿರಿ ಅಂತಂದ್ರೆ ಇದ್ರೊಳಗನ ಸ್ವಲ್ಪ ಅಡುಗೆ ಎಣ್ಣೆಯನ್ನು ನೀವು ಸೇರಿಸ್ಬೇಕಾಕೈತ್ರಿ, ನೆನ್ಪಿಟ್ಕೋರಿ. ಅಷ್ಟಾದ ನಂತರ ಇದನ್ನು ಮೊದಲಿಗೆ ನೀರು ಆಮೇಲೆ ಹಾಕೊಂಡು ಮೊದಲಿಗೆ ಒಮ್ಮೆ ಹಂಗೆ ಮಿಕ್ಸ್ ಮಾಡಿರಿ. ಅಂದ್ರೆ ಎಲ್ಲ ಮಸಾಲೆ ಹಿಟ್ಟೊಳಗೆ ಕೂಡ್ಕೊಂಡು ಬಿಡ್ರಿ. ಅದಕ್ಕೆ ಒಂದ್ಸಲ ಡ್ರೈ ಮಿಕ್ಸನ್ನು ನೀವು ಕೊಡಬೇಕಾಕೈತ್ರಿ. ನೋಡಿ, ಇಷ್ಟೆಲ್ಲ ಚಲೋತ್ನಾಗೆ ಮಿಕ್ಸ್ ಆದ್ಮೇಲೆ ಎಷ್ಟು ಬೇಕು ನೋಡ್ಕೊಂಡು ನೀರನ್ನು ನಾವು ಸೇರಿಸ್ಬೇಕು. ಸೇರಿಸಿ ಇದನ್ನು ಬರಬ್ಬರಿಯಾಗಿ ಕಲಸಿ ನಾದಕ ಶುರು ಮಾಡ್ಬೇಕ್ರಿ. ನಡಬರ್ಕ ಒಮ್ಮೆ ನಾದ ಅಂದ್ರೆ ಕಲಸಿರ್ತಿರ್ಲೆ, ನಾದುವಾಗ ಒಂದೀಟು ಇನ್ನೊಂದು ಈಟು ಅಡುಗೆ ಎಣ್ಣೆಯನ್ನು ಹಾಕೋದು, ಹಾಕಿ ಅದನ್ನು ಬರಬ್ಬರಿಯಾಗಿ ಸಾಫ್ಟ್ ಆಗುವಂಗೆ ಮೆದ್ದುದ್ರಿ. ಹಿಂಗೆ ನೀವು ಮಾಡ್ಬೇಕಾಕೈತ್ರಿ. ಅಷ್ಟು ಮಾಡಿದ್ರಿ ಅಂತಂದ್ರೆ ಭಾಳ ಚಲೋತ್ನಂಗೆ ಖಾರದ ಚಪಾತಿ ಮಸ್ತಾಗಿ ರೆಡಿಯಾಗಿ ಬರ್ತಾವ್ರಿ. ಇಷ್ಟನ್ನು ನೀವು ಒಂದ್ಸಲ ನಾದಿರ್ತಿರ್ಲೆ, ಮತ್ತು ಮಾಡುವಾಗ ಇನ್ನೊಂದ್ಸಲ ಅದನ್ನು ಸಾಫ್ಟಾಗಿ ಈ ರೀತಿಯಾಗಿ ಮಾಡ್ಕೊಳ್ಬೇಕ್ರಿ. ಚಂದಂಗೆ ಕಣಕ ತಯಾರಾಗ್ತತಿ. ಕೈಗೆ ಒಂದು ಈಟ ಎಣ್ಣೆ ಹಚ್ಕೊಂಡಿರ್ರಿ. ಆಮೇಲೆ ತ ಉಳ್ಳಿ ಮಾಡ್ಕೊಂಡು ಇಟ್ಕೊಂಡ್ಬಿಡ್ರಿ. ಮೊದಲ ನೀವು ಉಳ್ಳಿ ಮಾಡ್ಕೊಂಡು ಇಟ್ಕೊಂಡ್ಬಿಡ್ರಿ ಎಲ್ಲ, ಅಂದ್ರೆ ಈಸಿ ಆಗ್ತತಿ. ಆಮೇಲೆ ತ ಹಿಂಗೆ ಸಣ್ಣ ಸಣ್ಣ ಎರಡು ಉಳ್ಳಿ ತೊಗೊಂಡ ಒಂದಕ್ಕೆ ಎಣ್ಣೆ ಹಚ್ಚಿ ಒಂದಕ್ಕೆ ಹಿಟ್ಟು ಹಚ್ಚಿ ಪದರ ಚಪಾತಿ ಮಾಡಾಕತ್ತೀವಿ ನಾವು. ನಿಮ್ಗೆ ಒಂದೇ ರೀತಿ ಒಳಗೆ ತೋರ್ಸಾಕತ್ತೀವಿ ರೀ. ಇಷ್ಟ ಆದ್ಮೇಲೆ ತ ಅದನ್ನೇನು ಮಾಡಿರಿ, ಹಿಟ್ಟೊಳಗೆ ಈ ರೀತಿ ಮ್ಯಾಲ ಕೆಳಗೆ ಹಿಟ್ಟನ್ನು ಅಂದ್ರೆ ಗೋಧಿ ಹಿಟ್ಟನ್ನು ಹಚ್ಬೇಕ್ರಿ, ನೆನಪಿಟ್ಕೋರಿ. ಇಷ್ಟು ಹಚ್ಚಿ ಆಮೇಲೆ ತ ನೀವು ಇದನ್ನು ಲಟ್ಸಕ್ಕೆ ಶುರು ಮಾಡ್ಬೇಕ್ರಿ. ಇದು ಒಂದೇ ವಿಧಾನದೊಳಗೆ ಅತಿ ಸುಲಭವಾಗಿ ಮಾಡುವಂತಹ ಒಂದು ಈ ಒಂದು ಖಾರದ ಪದರ ಚಪಾತಿಯನ್ನು ನಾವು ನಿಮಗೆ ಈಗ ತೋರ್ಸಾಕತ್ತೀವಿ ರೀ. ನಿಮಗೆ ಹೆಂಗೆ ಬೇಕೋ ಹಂಗೆ ಲಟ್ಟಿಸ್ರಿ. ಚೆನ್ನಾಗಿ ಒಟ್ಟು ಲಟ್ಟಿಸಿದ ಆದ ನಂತರ ಇದನ್ನು ನೀವು ಬೇಯ್ಸಾಕ ತೊಗೊಂಡು ಹೋಗ್ಬೇಕ್ರಿ. ತವ ಮೇಲೆ ಹಾಕಿ ಚಲೋತ್ನಂಗೆ ಬೇಯಿಸ್ರಿ. ಬೇಯಿಸುವಾಗ ನೀವು ಸ್ವಲ್ಪ ಅಡುಗೆ ಎಣ್ಣೆಯನ್ನು ಮ್ಯಾಗಿಂದ ಬಿಟ್ಟು ಅದನ್ನು ಎಲ್ಲ ಕಡೆ ಮಾಡಿ ಸವರಿ ಬಿಡ್ರಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಚಂದಂಗೆ ಅದು ಬೇಯಕ್ಕೆ ಸ್ಟಾರ್ಟ್ ಆಗ್ತತಿ. ಅವಾಗ ತಿರುಗಿಸಿ ಇನ್ನೊಂದು ಮೈಯನ್ನು ನೀವು ತಿರುಗಿಸಿ ಹಾಕಿ ಬೇಯಿಸ್ಬೇಕ್ರಿ. ಅದಕ್ಕೂ ಒಂದೀಟ ಎಣ್ಣೆಯನ್ನು ಸವರಿಬಿಡ್ರಿ. ಹಿಂಗೆ ನೀವು ಮಾಡಿ ಚಲೋತ್ನಂಗಿ ಈ ಖಾರದ ಚಪಾತಿಯನ್ನು ಬೇಯಿಸ್ಬೇಕ್ರಿ, ತಿಳಿದ್ರಲ್ಲ? ಅಂದಾಗಣ ಅದೊಂದು ಭಾಳ ಮಸ್ತಾಗಿ ಬರ್ತೈತೆ. ನಿಮ್ಗೆ ಆಗಲೇ ಹೇಳ್ದಂಗೆ ಇದರ ಜೊತೆ ನಿಮಗೆ ಯಾವುದೇ ರೀತಿಯ ಪಲ್ಯ ಅದ ಇದ ಏನೂ ಬೇಕಾಗಿಲ್ಲ, ಬರೀ ಚಪಾತಿ ಆದರೂ ಅಷ್ಟೂ ನೀವು ಅಟ್ಟ ಚಲೋತ್ನಂಗೆ ನಾನು ತಿಂತೀರಿ ನೋಡಿ. ಈಗ ಒಂದು ಚಪಾತಿ ನೋಡ್ರಲ್ಲ, ಹಂಗೆ ಮತ್ತೊಂದು ಉಳಿದಿದ್ದ ಚಪಾತಿಗಳನ್ನು ನಾವು ಮಾಡ್ಕೊಳ್ಬೇಕಾಕೈತ್ರಿ. ಸೇಮ್ ಪದ್ರ ಪದ್ರ ಮಾಡತ್ತಿದ್ದೀವಲ್ಲ, ಒಂದು ಮ್ಯಾಲೆ ಒಂದು ಉಳ್ಳಿ ಹಿಡಿದು ಅದಾದ ನಂತರ ಒಂದು ಕಡೆ ಹಿಟ್ಟು, ಒಂದಕ್ಕೆ ಏನ್ರಿ ಎಣ್ಣೆಯನ್ನು ಹಚ್ಚಿ ಆಮೇಲೆ ತ ಮ್ಯಾಲೆ ಗೋಧಿ ಹಿಟ್ಟನ್ನು ಹಾಕಿ ಲಟ್ಸಾಕ ಶುರು ಮಾಡ್ಬೇಕ್ರಿ. ನಮ್ಮ ಚಾನಲ್ದಾಗ ನಿಮ್ಗೆ ಹಲವಾರು ರೀತಿಯ ಚಪಾತಿ ರೆಸಿಪಿಗಳು ಅಥವಾ ಈ ಮಸಾಲ ರೊಟ್ಟಿ ರೆಸಿಪಿಗಳು ಇವೆಲ್ಲನೂ ಈಗಾಗಲೇ ತೋರಿಸಿದೇವ್ರಿ. ನೀವೇನ್ರಿ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಒಂದು ಸಲ ಹೋಗಿ ಕಣ್ಣು ಹಾಸ್ಕೊಂಡು ಬಂದ್ರಿ ಅಂತಂದು ನಿಮಗೆ ಹಲವಾರು ರೆಸಿಪಿಗಳು ಹೊಸ ರೀತಿಯೊಳಗೂ ಸಿಕ್ಕಂಗೆ ಆಗ್ತಾವು ಮತ್ತು ಹಳೆಯ ರೆಸಿಪಿಗಳನ್ನ ನೀವು ಮತ್ತೊಮ್ಮೆ ಮೆಲುಕು ಹಾಕಿದಂಗೂ ಆಗ್ತೈತೆ ರೀ. ಹಂಗಾದ್ರೆ ಒಂದು ಸಲ ಹೋಗಿ ನೋಡ್ಕೊಂಡು ಬರ್ರಿ. ಇಷ್ಟ ಆದ್ರೆ ಸಬ್ಸ್ಕ್ರೈಬ್ನು ಮಾಡಿಬಿಡಿ. ನೋಡಿ, ಹಿಂಗೆ ತವಿ ಮೇಲೆ ಹಾಕಬೇಕು, ಹಾಕಿ ಚಲೋ ಹೊತ್ನಂಗೆ ಬೇಯಿಸ್ಬೇಕು ರೀ. ಎಣ್ಣೆ ನೀವು ಬೇಕಂದ್ರೆ ಕೈಲೇ ಹಾಕ್ಬೋದು ಅಥವಾ ಈ ರೀತಿ ಬ್ರಷಿಂದ ಹಾಕ್ತಂದ್ರೆ ಹಂಗೆ ಮಾಡ್ಬೋದು. ಆದ್ರೆ ನೆನಪಿಡ್ಕೋರಿ, ಅದು ಪ್ಲಾಸ್ಟಿಕ್ ಅಲ್ರಿ. ಅದಾದ ನಂತರ ಚಲೋ ಹೊತ್ನಂಗೆ ನೀವು ಎರಡು ಮೈ ಬೇಯಿಸ್ಬೇಕ್ರಿ, ಅದು ಇಂಪಾರ್ಟೆಂಟ್ ಭಾಳ. ಚಲೋ ತಂಗಿ ಬೇಯಿಸಿರ್ಬೇಕ್ರಿ. ಎರಡು ಮೈ ಬರೋಬ್ಬರಿ ಬೆಂದಾಗಣ ಇವು ಭಾಳ ಚಲೋ ತಂಗಿ ಉಳಿತಾವು. ನೀವು ಇವನ್ನ ಪ್ರವಾಸಕ್ಕೆ ಅದು ಕಟ್ಕೊಂಡ ಹೋಗ್ಬೋದ್ರಿ. ಮತ್ತು ಇದು ತಿನ್ನುವಾಗಣ ಅಟ್ಟ ಮಸ್ತ್ ಇರ್ತೈತೆ ರೀ ಬಿಸಿ ಬಿಸಿ ಇದ್ದಾಗ. ಮತ್ತು ನೀವು ಯಾವಾಗ ತಿಂತಿರ್ತಿರಲ್ಲ ಭಾಳ ಅಂದ್ರೆ ಈಗ ಪ್ರವಾಸಕ್ಕೆ ಹೋದಾಗ ಹೋದಾಗ ಅವಾಗ ನಿಮ್ಗೆ ಬೇಕಂದ್ರೆ ಇನ್ನೊಮ್ಮೆ ನೀವು ಬಿಸಿ ಮಾಡ್ಕೊಂಡು ತಿನ್ನೋಕ್ಕೂ ಬರ್ತೈತೆ ರೀ. ಅಥವಾ ನೀವು ಇಟ್ಕೊಂಡ ನಾಳೆ ಇಲ್ಲ ಅವಂಗೆ ತಿಂತಾನಂತಂದ್ರೆ ಅವಾಗ ಬಿಸಿ ಮಾಡ್ಕೊಂಡು ತಿನ್ನೋಕ್ಕೂ ಬರ್ತೈತೆ ರೀ. ನೋಡಿ, ಇನ್ನು ಮತ್ತೊಂದು ಸಲ ಅಂತಂದ್ರೆ ಒಂದು ದೊಡ್ಡ ಉಳ್ಳಿ ತೊಗೊಂಡ ಈ ರೀತಿ ಹಿಟ್ಟಿನಾಗ ಎದ್ದಿ ಪದ್ರ ಪದರಲ್ದ ಹಿಂಗೂ ನೀವು ಆರಾಮ್ ಸರಿಯಾಗಿ ಮಾಡ್ಕೊಳ್ಬೋದು ರೀ. ಆದ್ರೆ ಮಡಿಚಿ ಮಾಡೋದ್ರಿ ಅಷ್ಟೇ ರೀ, ಮತ್ತೇನಿಲ್ಲ. ಒಂದ್ರ ಮೇಲೆ ಒಂದು ಉಳ್ಳಿ ಇಡಂಗಿಲ್ಲ, ಬರೀ ಒಂದು ಹಿಟ್ಟು ಲಟ್ಟಿಸಿ ಈ ರೀತಿಯಾಗಿ ಮಡಿಚಿ ಅದಕ್ಕೆ ಹಿಟ್ಟ ಹಂಗೆ ಹಿಂಗೆ ಹಚ್ಚೋದು, ಹಚ್ಚಿ ಲಟ್ಟಿಸೋದು. ಈ ರೀತಿಯಾಗಿ ಮಾಡಿದ್ರೂ ನಿಮ್ಗೆ ಅಟ್ಟ ಚಲೋತ್ನಂಗಿರುವಂತಹ ಒಂದು ಖಾರದ ಚಪಾತಿ ಬರ್ತದೆ. ನಿಮಗೆ ಯಾವ್ದು ಈಸಿ ಆಕೈತೋ ಯಾವ್ದು ಸರಳ ಅನ್ನಿಸ್ತೈತೋ ಅದನ್ನು ನೀವು ಮಾಡಿರಿ. ಆಮೇಲೆ ತ ಹೆಂಗೆ ಬಂದಿದ್ದು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳೋದು ಮರೆಯಕ್ಕೆ ಹೋಗಬೇಡ್ರಿ. ಮತ್ತು ನೀವು ಮತ್ತು ನಮ್ಮ ಚಾನಲ್ದಾಗ ಯಾವ್ಯಾವ ರೆಸಿಪಿಗಳನ್ನ ನೋಡೋಕೆ ಇಷ್ಟಪಡ್ತೀರಿ ಅನ್ನೋದನ್ನು ಈ ಕಮೆಂಟ್ ಸೆಕ್ಷನ್ನಾಗ ಬರೀರಿ. ಇದರಿಂದ ನಮಗೂ ಹೊಸ ಹೊಸ ಐಡಿಯಾ ಸಿಕ್ಕಾಗ್ತಾವು, ಏನು ಮಾಡ್ಬೇಕು ಅನ್ನೋದು ನಮಗೂ ಕೂತು ಬಿಡ್ತೈತೆ ತಲೆಯಾಗ, ಏನಂತೀರಿ? ನೋಡಿ, ಹಿಂಗೆ ಮಾಡಿ ನೀವು ಬೇಯ್ಸಕ್ಕೆ ಸ್ಟಾರ್ಟ್ ಮಾಡ್ಬೇಕ್ರಿ. ನಿಮ್ಗೆ ಉಳ್ಳಿ ಮೇಲೆ ಉಳ್ಳಿ ಇಟ್ಟು ಮಾಡೋದಿದ್ರೆ ಹಂಗೆ ಮಾಡಿರಿ, ಇಲ್ಲ ಮಡಿಚಿ ಪದ್ರ ಪದ್ರ ಚಪಾತಿ ಮಾಡ್ತಂದ್ರೆ ಹಂಗಾರೆ ಮಾಡಿ. ಇದ್ರ ಜೊತೆ ಮೊಸರ, ಚಟ್ನಿ ಪುಡಿ, ಉಪ್ಪಿನಕಾಯಿ ಇಂಥವಿದ್ದು ಅಂತಂದ್ರೆ ಭಾಳ ಮಸ್ತ್ ಅನಿಸ್ತತಿ. ಆರಾಮಾಗಿ ನೀವೆಲ್ಲರೂ ಕೂಡಿ ತಿನ್ಬೋದ್ರಿ. ಹಂಗಾದ್ರೆ ತಡ ಯಾಕ್ರಿ, ನೀನು ತಪ್ಪಲಾರ್ದ ಹೇಳಿದ ಮ್ಯಾಲ್ತ ನೀವು ಮಾಡಬೇಕು, ಟೇಸ್ಟ್ ನೋಡಬೇಕ್ರಿ. ಇಷ್ಟು ಮಾಡಿರಿ. ಹಂಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಅದನ್ನು ಮರೆಯಕ್ಕೆ ಹೋಗ್ಬೇಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿರಿ ಅಂತ ಹೇಳ್ತಾ ಇದು Saviruchiya sobagu ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.